ನನ್ನ ಹೆಸರು ಕೃಷ್ಣ ತೇಜಸ್. 1ನೇ ತರಗತಿ ಎ ಸೆಕ್ಷನ್ನಲ್ಲಿ ಓದುತ್ತಿದ್ದೇನೆ.
ಕತೆ ಹೇಳಿ ಇವತ್ತು.
ಒಂದಿನ ಒಂದು ಜೇನುಗೂಡಿರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಅಲ್ಲಿ ಒಂದು ಕೆಟ್ಟದಿದು ಇರುತ್ತೆ, ಹುಲಿ. ಅದಿದೆಯಲ್ಲ, ಯಾವ ಎಲ್ಲೋ ನಮ್ಗೆ ಹಶು ಆಗ್ತಿದೆ ಅಂತ ಅನ್ಸುತ್ತೆ. ಅಲ್ಲಿ ಒಂದು ಮೌಸ್ ಡೀರ್ ಇರತ್ತೆ, ಅದನ್ನ ನೋಡ್ಬಿಡತ್ತೆ. ಅದು ಮೌಸ್ ಡೀರ್ ನೋಡಿದಾಗ ಓ ಇದನ್ನ ತಿನ್ಬಿಡ್ತೀನಿ ಅಂತ ಅನ್ಸತ್ತೆ.
ಹುಲಿ.
ಆಮೇಲೆ ತಿನ್ನೋವಾಗ ಮೌಸ್ ಡೀರ್ ಪ್ಲಾನ್ ಮಾಡುತ್ತೆ. ಅಲ್ಲಿ ಒಂದಿದು ಇರತ್ತೆ, ಕಿಂಗ್ಡಮ್, ಇದು ಜೇನ್ಗೂಡು. ಅದು ಆಮೇಲೆ ಮೌಸ್ ಡೀರ್ ಇರತ್ತೆ, ಅದು ಸ್ವೀಟ್ ಸೌಂಡ್ ಇರುತ್ತೆ. ಆಮೇಲೆ ತಿಂದಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಅದು ನಾನು ಮಾಡ್ತೀನಿ ಅಂತ ಅದು ಬಿಟ್ಟು ಮಾಡಕ್ ಹೋಗಿದ್ಮೇಲೆ ಆ ಹುಲಿ ಮಾಡಕ್ ಹೋದ್ಮೇಲೆ ಅದು ಮೌಸ್ ಡೀರ್ ಇದೆಯಲ್ಲ, ಎಲ್ಲ ಬಚ್ಚಿಟ್ಕೊಂಡ್ಬಿಡ್ತು.
ಯಾರು?
ಬಚ್ಚಿಟ್ಕೊಂಡ್ಮೇಲೆ ಏನ್ ಮಾಡ್ತು ಗೊತ್ತಾ? ಅದು ಇದೆಯಲ್ಲ ಹುಲಿ ಹಿಂಗೆ ಹಿಂಗೆ ಕಟ್ಗೆ ತಗೊಂಡು ಹೊಡಿತಿತ್ತು ಜೈನ್ಗೂಡಿಗೆ. ಆಮೇಲೆ ಬರುತ್ತೆ ಅಂತ,
ಸ್ವೀಟ್ ಬರುತ್ತೆ ಅಂತ.
ಆಮೇಲೆ ಅಲ್ಲಿ ಜೈನ್ ಹುಳಗಳಿದಾವಲ್ಲ, ಬಂದ್ಬಿಟ್ಟು ಅಂತ ತುಂಬಾ ಅಟ್ಯಾಕ್ ಮಾಡ್ಬಿಟ್ರು ಹುಲಿ.
ಯಾರನ್ನ?
ಆಮೇಲೆ ಹುಲಿಗಳಿದಾವಲ್ಲ, ಹುಲಿ ಅದು ತುಂಬಾ ಓಡೋಗ್ಬಿಡ್ತು. ಆಮೇಲೆ ಮೌಸ್ ಇದೆಯಲ್ಲ ಸೇಫ್ ಆಗ್ಬಿಡ್ತು.
ಓಕೆ, ಮುಗೀತಾ?
ಹೆಂಗಿತ್ತು ಕೃಷ್ಣ ಲೋಕ ಕಥೆ? ಇಷ್ಟ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಧನ್ಯವಾದಗಳು. ಒಂದು ಕಪ್ಪೆ ಮತ್ತೆ ಪಾರಿವಾಳ ಇತ್ತು. ಅವು ಆಟ ಆಡ್ಕೊಂಡಿದ್ವು. ಆದ್ರೆ ಅವಕ್ಕೆ ಒಂದಿದು ದೊಡ್ಡ ಕೆರೆಲಿ ಆಡಿಸ್ಬೇಕು ಅಂತ ಆಸೆ ಇತ್ತು. ಕಪ್ಪೆ ಇದೆಯಲ್ಲ, ಆಟ ಆಡ್ಕೊಂಡಿದ್ದು ಸ್ವಲ್ಪ ಕೆರೆಲಿ ಪಾರಿವಾಳಗೂ ಅನ್ಸ್ತು. ಅದಕ್ಕೆ ಏನ್ ಮಾಡ್ತು ಗೊತ್ತಾ? ಕಪ್ಪೆ ಸಹಾಯ ಇರತ್ತ, ಅದು ಒಂದು ಇದು ಕೊಬ್ಬರಿ ಇರತ್ತ, ಚಿಪ್ ಇರತ್ತ ಕೆಳಗಡೆ ತಗೊಂಡ್ಬಿಟ್ಟು ಒಂದು ದಾರ ತಗೊಂತಾರೆ ಲಾಡಿ ತರ. ಆಮೇಲೆ ಒಂದು ಕೋಲ್ ತಗೋತಾರೆ, ಇಷ್ಟು ಚಿಕ್ಕದು ಈ ತರ ತಗೊಂಡ್ಮೇಲೆ ಆಮೇಲೆ ಹಿಂಗ್ ಮಾಡ್ತಾರೆ, ಹಂಗೆ ಚಿಪ್ಪು ತಗೋತಾರೆ, ಆಮೇಲೆ ಹಿಂಗ್ ಇಡ್ತಾರೆ. ಆಮೇಲೆ ಅದ್ರ ಮಧ್ಯ ಇದಿತ್ತಲ್ಲ ಸ್ಟಿಕ್ಕು, ಅದನ್ನ ಇಡ್ತಾರೆ.
ಕೋಲು.
ಆಮೇಲೆ ಈ ತರ ಅವ್ರು ಇದಾರಲ್ಲ, ಲಾಡಿ ಹಾಕ್ತಾರೆ.
ದಾರ.
ಹಾಕಿದ ಮೇಲೆ ಏನಾಗತ್ತೆ ಗೊತ್ತಾ? ಅದು ಒಂದು ಪುಟ್ಟ ಬೋಟ್ ಆಗತ್ತೆ. ಆಗಿದ ಮೇಲೆ ಪಾರಿವಾಳದಲ್ಲೇ ಆಡತ್ತೆ. ಕಪ್ಪೆ ಅದನ್ನ ಪಾಡಿ ಕೆರೆಯಲ್ಲಿ ಹಿಂಗೆ ಹಿಂಗೆ ಜಂಪ್ ಮಾಡ್ಕೊಂಡು ಆಗತ್ತೆ.
ಕಪ್ಪೆ ಕೆರೆಯಲ್ಲಿ ಜಂಪ್ ಮಾಡುತ್ತೆ, ಪಾರಿವಾಳ ಚಿಪ್ಪಲ್ಲಿ ಕೂತ್ಕೊಂಡು ಕೆರೆಯಲ್ಲಿ ಈಜುತ್ತೆ, ಚಿಪ್ಪೊಳಗಡೆ ಕೂತ್ಕೊಂಡು.
ಆಮೇಲೆ ಇನ್ನೊಂದು ಕೋಲ್ ತಗೊಂಡು ಅದು ಹಿಂಗೆ ಹಿಂಗೆ ಸಾಕೊಂಡು ಹೋಗುತ್ತೆ.
ಹುಟ್ಟು ಮಾಡ್ಕೊಂಡು. ಓಹೋ.
ಹೆಂಗಿತ್ತು ಕೃಷ್ಣಲೋಕ ಕಥೆ? ಇಷ್ಟ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರು ಹಂಚ್ಕೊಂಡು ನೋಡಿ. ಧನ್ಯವಾದಗಳು.